So ಇವತ್ತಿನ ಕ್ಲಾಸಲ್ಲಿ ನಾವೇನು ಕಲಿಯೋಣ ಅಂದರೆ, today we will be learning interactive language learning. ಅಂದರೆ ಒಂದು ಟಾಪಿಕ್ ತೊಗೊಂಡು ಆ ಸ್ಪೆಸಿಫಿಕ್ ಟಾಪಿಕ್ ಬಗ್ಗೆ ನಾವು ಪ್ರಶ್ನೆ ಮತ್ತು ಉತ್ತರ ಕಲಿಬೇಕು. ಸ್ಪೆಸಿಫಿಕ್ ಟಾಪಿಕ್, ರ್ಯಾಂಡಮ್ ಇದಲ್ಲ. ನೀನು ಅಂದರೆ ನಿಮ್ಮ ಡೈಲಿ ರೂಟೀನ್ ಆಗಲಿ, ನಿಮ್ಮ ಏನು ದಿನಚರಿ, ನಿಮ್ಮ ಹಾಬೀಸ್ ಏನು, ನಿಮ್ಮ ಹೆಸರೇನು, ಸೊ ಇದಲ್ಲ, ಅದು ಆಲ್ರೆಡಿ ನಾವು ಮಾಡಿದ್ದೀವಿ, ರೈಟ್? ಸೊ ಈಗ ಒಂದು ಟಾಪಿಕ್ ಬಗ್ಗೆ ಯಾವ್ಯಾವ ಥರ ನಾವು ಒಂದು ಟಾಪಿಕ್ ಆಗ್ಬೋದು, ಒಂದು ಸಿಚುವೇಶನ್ ಆಗ್ಬೋದು, ಅಥವಾ ಒಬ್ಬ ವ್ಯಕ್ತಿ ಬಗ್ಗೆ ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಇದ್ರ ಬಗ್ಗೆ ಸೊ ಒಂದು ಟಾಪಿಕ್ ಅಂತಲೇ ತೊಗೊಳ್ಳೋಣ. ಫಸ್ಟು ಒಂದು ಟಾಪಿಕ್ ತೊಗೊಳ್ಳೋಣ. ಒಂದು ವಿಷಯದ ಬಗ್ಗೆ ನಾವು ಯಾವ್ಯಾವ ಥರ ಪ್ರಶ್ನೆಗಳನ್ನು ಇಂಗ್ಲೀಷಲ್ಲಿ ಕೇಳ್ಬೋದು, ಅದಕ್ಕೆ ಉತ್ತರ ನಾವು ಯಾವ ಥರ ಫಾರ್ಮ್ ಮಾಡ್ಬೋದು, ಆನ್ಸರ್ಸನ್ನು ಯಾವ ಥರ ಫಾರ್ಮ್ ಮಾಡ್ಬೋದು ವಿತ್ ಮಿನಿಮಮ್ ವೊಕ್ಯಾಬ್ಲರಿ. ಓಕೆ, ಆದಷ್ಟು ವೊಕ್ಯಾಬ್ಲರಿ ನಾವು ಅಡ್ವಾನ್ಸ್ ಅಲ್ಲದೆ ಸ್ವಲ್ಪ ಬೇಸಿಕ್ ವೊಕ್ಯಾಬ್ಲರಿ ಇಟ್ಕೊಂಡು ಯಾವ ಥರ ಮಾಡ್ಬೋದು ಅನ್ನೋದನ್ನು ಇವತ್ತು ನೋಡೋಣ. ಓಕೆ, ಸೊ ಈಗ ಫಸ್ಟ್ ಬೇಸಿಕ್ಕಾಗಿ ನಾವು ಟಾಪಿಕ್ ಏನು ಬೇಕಾದ್ರೂ ತೊಗೋಬೋದು. ಸೊ ನಾನಿಲ್ಲಿ ನಿಮಗೆ ಸೋಷಲ್ ಮೀಡಿಯಾ ಟಾಪಿಕ್ ತೊಗೊಂಡಿದ್ದೀನಿ. Social media. So social ಮೀಡಿಯಾನ ನಾವು ಸೋಷಲ್ ಮೀಡಿಯಾ ಅನ್ನೋ ಟಾಪಿಕನ್ನು ನೀವು ಎಷ್ಟು ಥರ ಪ್ರಶ್ನೆ ಮಾಡ್ಬೋದು ಅಲ್ವಾ? ಸೊ ಹಲವಾರು ಥರ ಪ್ರಶ್ನೆ ಮಾಡ್ಬೋದು. ಅದಕ್ಕೆ ನಾವು ಯಾವ ಥರ ಉತ್ತರ ಹೇಳೋದು? ಸೊ ಯಾರಾದರೂ ನಿಮಗೆ ಈ ಥರ ಪ್ರಶ್ನೆಗಳನ್ನು ಕೇಳಿದ್ರೆ, ಸೋಷಿಯಲ್ ಮೀಡಿಯಾದಿಂದ ನಿಮ್ಗೆ ಏನು ಉಪಯೋಗ ಇದೆ, ನೀವು ಯಾವ ಥರ ಯೂಸ್ ಮಾಡ್ತೀರಾ, ಸೋಷಿಯಲ್ ಮೀಡಿಯಾ ಅಂದರೆ ಏನು, ನಿಮ್ಮ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಇಂಗ್ಲಿಷ್ ಮನೆಯಲ್ಲೇ ಕೂತ್ಕೊಂಡು ಕಲಿಯಬಹುದು. ಇಂಗ್ಲಿಷ್ ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂದ್ರೆ ABCD ಗೊತ್ತಿಲ್ಲ ಅಂತ ನಿಮಗೆ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ಅಥವಾ ABCD ಗೊತ್ತಿಲ್ಲ ಅಂತ ಬೇಸಿಕ್ ಇಂದಲೇ ಓದಲಿಕ್ಕೆ ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಲೇ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ spoken English course ಮತ್ತು ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇದ್ದು, ಈ ಕೂಡಲೇ ನೀವು ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇದ್ದು, ಈ ಕೂಡಲೇ ನೀವು ನಂಬರ್ಗೆ ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ, ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಮಾತಾಡೋದನ್ನು ಕಲಿಯಬಹುದು. ಅಂತ ತಿಳ್ಕೊಳ್ಳಿ. ನೀವು ಪ್ರಕಾರ ನಿಮಗೇನು ಗೊತ್ತದ್ರ ಬಗ್ಗೆ ಈ ಥರ ಪ್ರಶ್ನೆಗಳನ್ನು ಕೇಳಿದಾಗ, ಅಥವಾ ಪ್ರಶ್ನೆಗಳನ್ನು ಇಂಗ್ಲೀಷಲ್ಲಿ ಕೇಳಲಿಕ್ಕೆ ಗೊತ್ತಿರಬೇಕಲ್ವಾ? ಓಕೆ, ಸೊ ಇವತ್ತು ಹಾಗೆ ನೋಡೋಣ. The topic is social media. Okay, so ಬೇಸಿಕ್ಕಾಗಿ ನಾವು ಏನು ಕೇಳ್ತೀವಿ first, what is social media? So ಈ ಒಂದು ಟಾಪಿಕ್ ಅಂತ ಯಾರು ಡಿಸ್ಕಸ್ ಮಾಡಬೇಕಾದ್ರೆ ಸ್ಟೂಡೆಂಟ್ಸ್ ಹತ್ರ ಫಸ್ಟ್ ಕ್ವೆಶನ್ ಏನು, what is social media? Okay, so ಈಗ ಯಾರಾದರೂ ಒಬ್ಬರು ಮೈಕ್ ಆನ್ ಮಾಡ್ಕೊಳ್ಳಿ, ನಾನು ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಹೇಳಿ. ಅದಕ್ಕೆ ಇದನ್ನು ನೋಡಿಕೊಂಡೇ ಹೇಳಿ. ಅದು ಉತ್ತರನ ಒಂದು ಎರಡು, ನಾನು ಪ್ರಶ್ನೆ ಎರಡು ಸಲ ಕೇಳ್ತೀನಿ, ಉತ್ತರ ಮೂರು ಸಲ ಹೇಳಿ. ಓಕೆ, ಎರಡು ಸಲ ಹೇಳಿ. Right, yeah, I want someone to switch on your mic. Who's ready?
Sir, Mamta.
Mamta. Okay, Mamta. So Mamta, what is social media?
Social media is websites and apps that let people share things like photos, videos, and messages with each other.
Okay, ಸೊ ನಾನು ಇದನ್ನು ಕನ್ನಡದಲ್ಲೂ ಹೇಳ್ಬಿಡ್ತೀನಿ ಒಂದ್ಸಲ. ಸೋಷಿಯಲ್ ಮೀಡಿಯಾ ಅಂದರೆ ಏನು? ಸೋಷಿಯಲ್ ಮೀಡಿಯಾ ಅಂದರೆ ನೋಡಿ, ಪ್ರತಿಯೊಂದು ವರ್ಡನ್ನು ಕನ್ನಡದಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಡಿ, it's not necessary by the way. ಕನ್ನಡದಲ್ಲಿ ನಿಮಗೆ ಯಾವುದಾದ್ರು ಗೊತ್ತಾಗದಿದ್ರೆ ಕೇಳಿ. ಸೋಷಿಯಲ್ ಮೀಡಿಯಾ ಅನ್ಲಿಕ್ಕೆ ಸಾಮಾಜಿಕ ಜಾಲತಾಣ ಅಂತ ಬಳಸುವ ಅವಶ್ಯಕತೆ ಇಲ್ಲ, because English ಕ್ಲಾಸಲ್ಲಿ social media is a common word. Social media ಅಂತಲೇ ಎಷ್ಟೋ ಜನ ಬಳಸ್ತೀವಿ, right? Okay, so social media is websites and apps that let people share things like photo. Okay, so ಇದ್ರದ್ದು ಮೀನಿಂಗ್ ಯಾರಾದರೂ ಗೊತ್ತಿದ್ರೆ ನೀವೇ ಹೇಳಿ. Mamata, if you know the meaning you can say the meaning. Alright, okay, it might take some time, right? Okay, so ನಾನು ಹೇಳ್ಬಿಡ್ತೀನಿ. Social media is websites and apps that let. Okay, ಕೆಲವುದು ನಾನು ನೋಡಿ ಇದರಲ್ಲಿ ನಿಮಗೆ ವೊಕ್ಯಾಬುಲರೀಸ್ ಬರುತ್ತೆ, ಆ ವೊಕ್ಯಾಬುಲರೀಸನ್ನು ಯೂಸ್ ಮಾಡೋದು, ಅದನ್ನು ಗ್ರಾಮರಲ್ಲಿ ಆ ವೊಕ್ಯಾಬುಲರೀಸನ್ನು ಹೇಳಲಿಕ್ಕಾಗೋದಿಲ್ಲ, ಅದು ನಾವು ಈ ಥರ ಇಂಟ್ರಾಕ್ಷನಲ್ಲಿ ಹೇಳಬೇಕು. Social media is websites. Social media ಅಂದರೆ ಏನು? ಅವು ವೆಬ್ಸೈಟ್ಸು. ವೆಬ್ಸೈಟ್ಸ್ ಅಂದರೆ ಗೊತ್ತಲ್ವ ಏನಂತ, ಆ್ಯಂಡ್ ಆ್ಯಪ್ಸ್. ಆ್ಯಪ್ಸು ಹೌದು, ವೆಬ್ಸೈಟ್ಸು ಹೌದು. That let, okay, that let people share things. Okay, ಈ ಸೆಂಟೆನ್ಸ್ ಸ್ಟ್ರಕ್ಚರ್ನು ನೋಡಿ. Social media website, social media ಅಂದರೆ ಅದು ವೆಬ್ಸೈಟ್ಸು ಅಥವಾ ಆ್ಯಪ್ಸ್ ಇರ್ಬೋದು. Okay, so I hope you know the difference between website and an app.
Yes, sir.
Yes, yeah. So website ಅಂದರೆ www.com ಅಂತ ಇರುತ್ತೆ. ಆ್ಯಪ್ ಅಂದರೆ ನಿಮಗೆ ಗೂಗಲ್ ಪ್ಲೇಸ್ಟೋರಲ್ಲಿ ಇರುವಂಥದ್ದು ಅಥವಾ ಆ್ಯಪಲ್ ಇದರಲ್ಲಿರುವಂಥದ್ದು. ಓಕೆ, ಸೋಷಿಯಲ್ ಮೀಡಿಯಾ ಅಂದರೆ ವೆಬ್ಸೈಟ್ಗಳು ಮತ್ತು ಆ್ಯಪ್ಗಳು ಯಾವ ಥರ, ಏನು, ಅವು ಏನು ಮಾಡ್ತವೆ ಅಂದರೆ that. So ಈಗ ದ್ಯಾಟ್ ಯಾಕೆ ಬಂತು ಅಲ್ಲಿ, ಅದು ಅಂತ ಬರುತ್ತೆ. So it's a relative clause. Relative clause ಅಂದರೆ ಎರಡು ಸೆಂಟೆನ್ಸನ್ನು ಕೂಡ್ಸೋಕ್ಕೆ ದ್ಯಾಟ್ ಮತ್ತು which, who, Y ಅದರ ಮುಂದೆ ಹೇಳ್ಕೊಡ್ತೀನಿ ನಿಮಗೆ. That let people ಜನರಿಗೆ ಏನು ಸಹಾಯ ಮಾಡುತ್ತೆ ಅದಕ್ಕೆ ಅಂದರೆ, ಲೆಟ್ ಅಂದರೆ ಬಿಡುವುದು, ಅನುಕೂಲ ಮಾಡಿಕೊಡೋದು. That let people share things, share ಮಾಡೋದು, ಥಿಂಗ್ಸ್ ಅಂದರೆ ಏನಾಗಬೇಕು, ಏನು ಬೇಕಾದ್ರೆ ಆಗಿರ್ಬೋದು, ಲೈಕ್ ಫೋಟೋಸ್, ವೀಡಿಯೋಸ್, ಫೋಟೋಸ್ ಮತ್ತು ವೀಡಿಯೋಸನ್ನು ಶೇರ್ ಮಾಡಲಿಕ್ಕೆ, and messages with each other. So each other ನೋಡಿ, ವೊಕ್ಯಾಬ್ಲರೀಸನ್ನು ಸ್ವಲ್ಪ ನೀವು ನೋಟ್ ಮಾಡ್ಕೋಬೇಕು. Each other, with each other ಅಂದರೆ <coughs> ಒಬ್ರಿಗೊಬ್ರು, ವಿತ್ ಈಚ್ ಅದರ್ ಅಂದರೆ <coughs> ಒಬ್ರಿಗೊಬ್ಬರ ಜೊತೆ, ಪರಸ್ಪರ. ಓಕೆ, ಸೊ ಸೋಷಿಯಲ್ ಮೀಡಿಯಾ ಅಂತ ಹೇಳಿದ್ರೆ ಏನು? ಅವು ವೆಬ್ಸೈಟ್ಸ್ಗಳು ಮತ್ತು ಆ್ಯಪ್ಗಳು ಸಾಮಾನ್ಯ ಜನರಿಗೆ ತಮ್ಮ ಥಿಂಗ್ಸ್ ಲೈಕ್ ಫೋಟೋಸ್ ಮತ್ತು ವೀಡಿಯೋಗಳನ್ನು ಶೇರ್ ಮಾಡಿಕೊಳ್ಳುವಂತಹ ಅಥವಾ ಹಂಚಿಕೊಳ್ಳುವಂತಹ ಒಂದು, ಅಥವಾ ಮೆಸೇಜ್ ಸಂದೇಶಗಳನ್ನು ಒಬ್ಬರಿಗೊಬ್ಬರು ಹಂಚಿಕೊಳ್ಳುವಂತಹ ಒಂದು ವೆಬ್ಸೈಟ್ ಮತ್ತು ಆ್ಯಪ್. ಓಕೆ, ಸೊ ನಾವು ಇಲ್ಲಿ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ನಾವು ಅದರ ಮೀನಿಂಗ್ ನೋಡಬೇಕಂತ ಹೇಳಿದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ನೋಡಬೇಕು. ಸೋಷಿಯಲ್ ಮೀಡಿಯಾ ಆ್ಯಪ್ ಅಂದರೆ, ಅಲ್ಲ ಸಾರಿ, ಸೋಷಿಯಲ್ ಮೀಡಿಯಾ ಅಂದರೆ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ? ಸೋಷಿಯಲ್ ಮೀಡಿಯಾ ಅಂದರೆ ಜನರಿಗೆ, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು.
Okay, so ಆ ಥರ ಕನ್ನಡದಲ್ಲಿ ನಾವು ಹೇಳಬೇಕು, ನಾನು ಹೇಳಿದ್ದೀನಿ ಕನ್ನಡದಲ್ಲಿ ಸ್ಟ್ರಕ್ಚರು ಪ್ಯಾಟರ್ನ್ ತುಂಬ ಚೇಂಜ್ ಇರುತ್ತೆ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಒಂದು ಸಲ ಆ್ಯಸ್ it is ಅದು ಹೆಂಗಿದೆ ಹಾಗೇ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಬಂದು ಆಮೇಲೆ ಕನ್ನಡಕ್ಕೆ ವ್ಯಾಕರಣಬದ್ಧವಾಗಿ ಹೇಗೆ ಬರುತ್ತೆ ಹಾಗೆ ನಾವು ಅದನ್ನು ರೀಅರೇಂಜ್ ಮಾಡ್ಕೋಬೇಕು. ಓಕೆ, ರೈಟ್. ಸೊ ಇದ್ರ ಮೀನಿಂಗ್ ಗೊತ್ತಾಯ್ತಲ್ವಾ, ಇಷ್ಟೇ ಇರೋದು. Okay, say it again. So what is social media? Social media ಅಂದರೆ ಏನು?
Social media is websites and apps that let people share things like photos, videos, and messages with each other.
ಹಾಂ, ಲೈಕ್ ಅಂದರೆ ಮುಂತಾದ, ಲೈಕ್ ಅಂದರೆ ಇಲ್ಲಿ ಇಷ್ಟ ಅಲ್ಲ, ಲೈಕ್ ಅಂದರೆ ಮುಂತಾದ, ಇತ್ಯಾದಿ ಅಥವಾ ತರಹ ಅಂತ ಬರುತ್ತೆ, ತರಹ. Okay, so why do you use social media? Why do you use social media?
I use social media to talk to my friends, see what they are doing, and share things about my life.
Okay, social media ನೀವು ಯಾಕೆ ಬಳಸ್ತೀರಾ ಅಂತ ಹೇಳಿದಾಗ ಅವ್ರು ಹೇಳಿದ್ರು I use social media. First ನೋಡಿ ಇಲ್ಲಿ ನೋಡಿ, ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್, ಅದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಇರಬೇಕು. ಸೊ ಆಬ್ಜೆಕ್ಟಲ್ಲೇ ನಾವು ಡೈರೆಕ್ಟ್ ಆಬ್ಜೆಕ್ಟ್, ಇಂಡೈರೆಕ್ಟ್ ಆಬ್ಜೆಕ್ಟ್ ಅಂತಿದೆ, ಆಮೇಲೆ ಕಾಂಪ್ಲಿಮೆಂಟ್ ಅಂತಿದೆ. ಅದೆಲ್ಲ ಈಗ ಬೇಡ, ಜಸ್ಟ್ ಸುಮ್ಮನೆ ನೀವು ನೋಡ್ಕೊಂಡೋಗಿ. ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟು ಸೆಂಟೆನ್ಸಲ್ಲಿ ಇರಬೇಕು. I use social media, ಇಲ್ಲಿ ತನಕ ಆಯ್ತಲ್ವಾ? ನೆಕ್ಸ್ಟ್, ನಾನು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀನಿ, ಯಾತಕ್ಕೆ? ಟು ಟಾಕ್, ಮಾತನಾಡಲು, to my friends, to talk to my friends. ಇಲ್ಲಿ ಟು ಹಾಕಲೇಬೇಕು, ಎಲ್ಲದೂ ನೀವು ಹಾಕಬೇಕು. To talk to my friends. I use social media talk my friends ಅಲ್ಲ, I use social media to talk to my friends. So ಒಂದೇ ಸೆಂಟೆನ್ಸಲ್ಲಿ ಎರಡು ಟು ಇದೆಯಾ? ಬರ್ಬೋದು. ಎರಡು ಟು ಅಲ್ಲ, ನಾಲ್ಕು ಟು ಅಲ್ಲ, ಐದು ಟೂನು ಬರ್ಬೋದು. It still depends upon the ಇದು ಏನೋ ಅದು ಕಾನ್ಸೆಪ್ಟ್ ಆ್ಯಂಡ್ ನಾವು ಕರೆಕ್ಟಾಗಿ ಯಾವ ಸ್ಥಳದಲ್ಲಿ ಏನು ಬಳಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಸೊ ಟು ನೆಸೆಸಿಟಿ ಇದ್ದರೆ it will be there. To my friends, ಆಮೇಲೆ ಕೊಮ ಇದೆ ನೋಡಿ, ಕೊಮ ಇದೆ. ಸೊ ಅದನ್ನು ಸ್ವಲ್ಪ ನಾವು ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಬೇಕು. Okay, so I use social media to talk to my friends. ಆಮೇಲೆ ನೀವು ಕೊಮ ಇದ್ದಾಗ ನಾವಲ್ಲಿ ನಿಲ್ಲಿಸಬಾರ್ದು. ಅವಾಗೇನಾಗುತ್ತೆ, ನಿಲ್ಲಿಸಿದ್ರೆ ನೀವು ಮುಂದೆ ಏನು ಹೇಳೋಕ್ಕಿಲ್ಲ ಅಂತ ಆಗುತ್ತೆ. I use social media to talk to my friends, ಇದರ ಅರ್ಥ ಏನು? ನೀವು ಬರೀ ಮಾತಾಡ್ಲಿಕ್ಕೆ ಮಾತ್ರ ನಿಮ್ಮ ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತೀರಾ ಅಂತ ಅರ್ಥ. Okay, so I use social media to talk to my friends and again see what they are doing, ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನೋಡಲಿಕ್ಕೆ, and share things about my life, ನನ್ನ ಲೈಫ್ನಲ್ಲಿ ನಡೆಯುತ್ತಿರುವಂತಹ ವಿಷಯಗಳನ್ನು ನಾನು ಶೇರ್ ಮಾಡಲಿಕ್ಕೆ ನಾನು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ತೀನಿ. Right, can you say it once again Mamata? Why do use social media?
I use social media to talk to my Friends, see what they are doing, and share things about my life.
Very good. See, how do you pronounce this? Can you pronounce, say it again? So,
I use social media to talk to my friends.
no, no, no. Only this. Alan, I want you to pronounce this particular word.
Social.
Social. It's not social. You can just say social. This is correct. She L ಬೇಡ, ಯಾ ಅದರ ಅವಶ್ಯಕತೆನೇ ಇಲ್ಲ. Social, social, social media. CIAL, CIAL ಎಲ್ಲೇ ಬರಲಿ, TIAL ಎಲ್ಲೇ ಬರಲಿ, ಅಥವಾ CIAN, ಇನ್ನೂ ಅದೇ ಥರದ್ದು ತುಂಬ ಸಫಿಕ್ಸ್ ಇದ್ದಾವೆ. ಇದು ನೀವು ಶಲ್ ಅಂತ ಹೇಳಿದ್ರೆ ಸಾಕು. Shall, social, facial, racial, special. Okay, right, right, ಗೊತ್ತಾಯ್ತಲ್ಲ ಇದು? ಹಾಂ. So what social media platforms do you know?
I know platforms like Facebook, Instagram, Snapchat, and TikTok.
ಹಾಂ, I know platforms like Facebook, Instagram, Snapchat and TikTok, YouTube. ಇವಾಗಲೇ ಏನು ಬೇಕಾದ್ರೂ ಹಾಕ್ಕೊಳ್ಳಿ, no problem. So what social media platforms do you know? ಯಾವ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್? ಪ್ಲ್ಯಾಟ್ಫಾರ್ಮ್ ಅಂದ್ರೆ ಗೊತ್ತಲ್ಲ, ಪ್ಲ್ಯಾಟ್ಫಾರ್ಮ್ ಅಂದ್ರೆ ಕನ್ನಡದಲ್ಲಿ ನಾವೇನು ಹೇಳ್ತೀವಿ? ಪ್ಲ್ಯಾಟ್ಫಾರ್ಮ್, ವೇದಿಕೆ.
ವೇದಿಕೆ.
ಹಾಂ, ಯಾವ ಸಾಮಾಜಿಕ ಸೋಷಿಯಲ್ ಮೀಡಿಯಾ ವೇದಿಕೆ ನಿಮಗೆ ಗೊತ್ತು? ವೇದಿಕೆ, okay, platforms. So I know platforms like, like ನೋಡಿ, ಲೈಕ್ ಅಂದರೆ ನಾನು ಹೇಳಿದ್ದೀನಿ, ಲೈಕ್ ಅಂದರೆ ಇಷ್ಟಪಡೋದೊಂದು, ಅದು ಬೇರೆ. ಇಲ್ಲಿ ಮುಂತಾದ, ಇತ್ಯಾದಿ ಅಥವಾ ತರಹ. ನನಗೆ ಸೋಷಿಯಲ್ ಮೀಡಿಯಾ, ನನಗೆ I know, ನನಗೆ ಗೊತ್ತು. ಸಿ, ಗೊತ್ತು ಅನ್ನೋದನ್ನು ನಾವು ಕನ್ನಡದಲ್ಲಿ ಲಾಸ್ಟಿಗೆ ಯೂಸ್ ಮಾಡ್ತೀವಿ. ಓಕೆ, ಸೊ ನನಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಸ್ನ್ಯಾಪ್ಚಾಟ್ ಮತ್ತು ಟಿಕ್ಟಾಕ್ ನಂತಹ ಅಥವಾ ಟಿಕ್ಟಾಕ್ ಇತ್ಯಾದಿ ಪ್ಲ್ಯಾಟ್ಫಾರ್ಮ್ಗಳು ಗೊತ್ತು, ವೇದಿಕೆಗಳು ಗೊತ್ತು. ಸೊ ರೀಅರೇಂಜ್ ಮಾಡ್ಕೋಬೇಕು ನೀವು ಸೆಂಟೆನ್ಸ್ಗಳನ್ನು. ಓಕೆ, ಕನ್ನಡದಲ್ಲಿ ಹೇಗಿದೆಯೋ ಹಾಗೇ ಇಂಗ್ಲೀಷಲ್ಲಿ ಇರಬೇಕು ಅಂತನೋ ಅಥವಾ ಇಂಗ್ಲೀಷಲ್ಲಿ ಹೇಗಿದೆಯೋ ಹಾಗೇ ಕನ್ನಡದಲ್ಲಿ ಇರಬೇಕು ಅಂತನೋ ಎಕ್ಸ್ಪೆಕ್ಟ್ ಮಾಡಲೇಬೇಡಿ. I have already told you that, right? Okay, ನಾವು do you, ಇಲ್ಲಿ ಕ್ವೆಶನ್ ಏನಿತ್ತು? What social media platforms do you know? Do you know ಇದು ಯಾವ ಟೆನ್ಸಲ್ಲಿದೆ?
Simple past.
ಓಹ್,
Simple present.
ನೋಡಿ, ಈ ಲೆವೆಲಲ್ಲಿ ನೀವು ಸಿಂಪಲ್ ಪಾಸ್ಟು ಸಿಂಪಲ್ ಪ್ರೆಸೆಂಟಲ್ಲೇ ಕನ್ಫ್ಯೂಷನಲ್ಲಿದೆ. That is very, ಹಾಂ, that's very sad.
Present.
ನಾನು ಅದಕ್ಕೆ ಪದೇ ಪದೇ ಮಧ್ಯದಲ್ಲಿ ಕೇಳ್ತಾ ಇರ್ತೀನಿ, I want to know how clever you are.
And every time you disappoint me. Okay, so I know platforms like, ಅಲ್ಲ ಎಲ್ಲಿದ್ವಿ ನಾವು? ಹಾಂ, ಸೊ ಓಕೆ, ಸೊ ನೋಡಿ, ಕಾಮನ್ ಆಗಿ ನಾವು ಪ್ರಶ್ನೆಗಳನ್ನು ಈ ಥರ ಟಾಪಿಕ್ ಬಗ್ಗೆ ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಕಾಮನ್ ಆಗಿ 90% ಅಲ್ಲಿ ನಿಮಗೆ ಸಿಂಪಲ್ ಪ್ರೆಸೆಂಟ್ ಟೆನ್ಸೇ ಇರುತ್ತೆ. ಓಕೆ, ಬಟ್ ಪಾಸ್ಟ್ ಟೆನ್ಸ್ ಕ್ವೆಶನ್ಸ್ಗಳು ಇರ್ತವೆ. ಓಕೆ, ನೀವು ಇದ್ರ ಹಿಂದೆ ನೀವು ಯಾವ್ಯಾವ ಥರ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸನ್ನು ಯೂಸ್ ಮಾಡಿದ್ರಿ ಅಂತ ಬರ್ಬೋದು. ಬಟ್ ಕಾಮನ್ ಆಗಿ there will be questions only in simple present tense. Okay, so ಅದಕ್ಕೆ ತಕ್ಕಂತೆ ಆನ್ಸರು ಇರಬೇಕು ನಾವು. ಓಕೆ, ಸೊ ಇಲ್ಲಿ ನೋಡಿ, ನಾನು ಸೆಂಟೆನ್ಸ್ಗಳನ್ನ ಯಾವ ಥರ ಫಾರ್ಮ್ ಮಾಡೋದು, ಆಮೇಲೆ ಅದರ ಮೀನಿಂಗ್ ಏನು ಅಂತೆಲ್ಲ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದು ನೀವು ಬಾಯ್ಪಾಠನೇ ಮಾಡಬೇಕು. ಆವಾಗ ನಿಮಗೆ ಒಂದು ವಿಷಯದ ಬಗ್ಗೆ ಬಾಯ್ಪಾಠ ಮಾಡಿದ್ರೆ ಇನ್ನೊಂದು ಟಾಪಿಕ್ ಬಗ್ಗೆ ಹೇಳಬೇಕಾದ್ರೆ ಅದೇ ಫಾರ್ಮ್ಯಾಟಲ್ಲಿರುತ್ತೆ. ಆವಾಗ ಈಸಿಯಾಗಿ ಕ್ಯಾಚ್ ಮಾಡ್ಕೋಬೋದು. ಅಲ್ಲಿ ನೀವು ವೊಕ್ಯಾಬ್ಲರೀಸ್ ಬೇರೆ ಟಾಪಿಕ್ ತೊಗೊಂಡಾಗ ಅದಕ್ಕೆ ತಕ್ಕಂತೆ ವೊಕ್ಯಾಬ್ಲರೀಸನ್ನು ನಾವು ಕಲಿತಾ ಹೋದ್ರಾಯ್ತು. Okay, so do you have a favourite social media platform? Which one is it?
Yes, my favorite social media platform is Instagram because I like looking at pictures.
<laughs> Okay, is it true?
Yes.
Is it true that you like, do you like Instagram?
Yeah, I like
Is it your favorite social media platform?
Yes, sir. Yes, sir. Yes.
Yeah. Okay, so ನೋಡಿ, ಅದೇ ಎಲ್ರಿಗೂ ಏನು ಅನ್ವಯವಾಗುವಂತಹ ಕಾಮನ್ ಟಾಪಿಕ್ ಇದೆ, but not for men, right? Okay, so do you have a favourite social media platform? ನಿಮಗೆ ಓಕೆ ನೋಡಿ, ಇನ್ನು ಕ್ವೆಶ್ಚನ್ ಪ್ಯಾಟರ್ನ್ ಹೇಗಿರುತ್ತೆ ನೋಡಿ, ಕನ್ನಡದಲ್ಲಾಗಲಿ ಇಂಗ್ಲೀಷಲ್ಲಿ ನಾವು ತೊಗೊಂಡಾಗ ನಿಮಗೆ, ಸೊ ಇದನ್ನೆಲ್ಲ ನೀವು ಇದು ಮಾಡ್ಕೋಬೇಕು, ರೀಅರೇಂಜ್ ಮಾಡ್ಕೋಬೇಕು. ನಿಮಗೆ ಯಾವುದಾದರೂ ಫೇವ್ರೆಟ್ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಇದೆಯಾ? Have yeah, do you have? Okay, so yes, ನೀವೇನು ಹೇಳ್ತೀರಾ? ಎಸ್. ಅದಕ್ಕೆ ನೋಡಿ, ಅದಕ್ಕೆ ಆನ್ಸರ್ ನೀವು yes I have a favourite, I have a favourite social media platform, I like Instagram, I have ಅಂತಲೇ ಹೇಳ್ಬೋದು. ಬಟ್ ಈ ಹ್ಯಾವ್ ಅನ್ನೋದಿದೆಯಲ್ಲ, it always ಯಾವಾಗಲೂ ಅದು it doesn't need an answer, direct answer. ನೀವು ಬೇರೆ ಥರನೇ ಅದನ್ನು ಹೇಳ್ಬೋದು. ನಿಮಗೆ ಯಾವ್ದಾದ್ರು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಇದೆಯಾ? ನನಗೆ ಇನ್ಸ್ಟಾಗ್ರಾಮ್ ಒಂದು ಇಷ್ಟ ಅಂತ ಹೇಳಿದ್ರೆ ಅದು ಅದಕ್ಕೆ ಉತ್ತರನೇ ಅಲ್ವಾ? ನನಗೆ ಇದೆ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡಬೇಕು ಅಂತಿಲ್ಲ. So yes, my favourite social media platform is. So ಇದರ ಅರ್ಥ ಏನು? ಎಸ್ ಅನ್ನೋದಕ್ಕೆ ಏನು? Do you have, ಇದರ ಅರ್ಥ ಏನು? ಎಸ್ ಐ have ಅಂತಲೇ ಅರ್ಥ. ಸೊ ಎಸ್ ಐ have ಅಂತ ಹೇಳೋ ಅವಶ್ಯಕತೆ ಇಲ್ಲ, ನಾವು ಅಲ್ಲಿಂದ ಕಂಟಿನ್ಯೂ ಮಾಡಿದ್ವಿ. Yes, my favourite social media platform is Instagram. ಕಾರಣ, which one is it, which one is it, which one is it ಅಂದರೆ ಅದು ಯಾವುದು.
Okay, Instagram because, ಯಾಕಂದರೆ, I like looking at pictures. I like looking at pictures. Okay, so ಅಂದರೆ ಏನು? ನನಗೆ ಪಿಕ್ಚರ್ಸ್ ನೋಡೋದಂದರೆ ಭಾಳ ಇಷ್ಟ. ನನಗೆ ಪಿಕ್ಚರ್ಸ್ ನೋಡೋದಂದರೆ ಭಾಳ ಇಷ್ಟ. ಈಗ ಇಲ್ಲಿ ನಾನು ಟೆನ್ಸ್ ಬಗ್ಗೆ ಕೇಳಿದ್ರೆ ಇಲ್ಲೂ ಕನ್ಫ್ಯೂಸ್ ಮಾಡಿಕೊಂಡು ತಪ್ಪಾಗೇ ಹೇಳ್ತೀರ ನೋಡಿ. What tense is this? Please don't disappoint me.
Present continuous.
Present, simple present, sir.
Sir, present continuous, sir.
Present continuous ಒಬ್ಬರು, ಸಿಂಪಲ್ ಪ್ರೆಸೆಂಟ್ ಒಬ್ಬರು. ಯಾ, ನೋಡಿ, ಇದೇ ಹೇಳೋದು, ಪ್ರೆಸೆಂಟ್ ಕಂಟಿನ್ಯೂಸ್ ಹೆಂಗಾಗುತ್ತದು?
I like
ಹಾಂ, ನಾನು ಪದೇ ಪದೇ ಹೇಳಿದ್ದೀನಿ ನೋಡಿ.
I like present. Actually, looking is a gerund ಅದು.
ಸಿ,
ಇದರಲ್ಲಿ.
ನೀವು ಇಲ್ಲಿ ಬಿಟ್ಬಿಡಿ ಇದನ್ನು. I like pictures. So ಇದೇ ತಾನೇ ಸೆಂಟೆನ್ಸು. ಸಬ್ಜೆಕ್ಟ್ ಇದೆ, ವರ್ಬ್ ಇದೆ. ಸಬ್ಜೆಕ್ಟ್ ಆದಮೇಲೆ ವರ್ಬ್ ಬರಬೇಕು. ಆ ವರ್ಬ್ ಏನು ಅಂತ ನೋಡಿ ನೀವು. I like pictures, ನಾನು ಚಿತ್ರಗಳನ್ನು ಇಷ್ಟಪಡುತ್ತೇನೆ. I like looking at pictures, ನಾನು ಚಿತ್ರಗಳನ್ನು ನೋಡುವುದನ್ನು ಇಷ್ಟಪಡುತ್ತೇನೆ. ಸೊ ಎರಡು ಬೇರೆ ಬೇರೆ ಟೆನ್ಸ್ ಹಂಗಾಗ್ಬಿಡುತ್ತೆ. ಓಕೆ, ಆಲ್ರೈಟ್. How ಇದಾಯ್ತಲ್ವಾ? How often do you use social media? How often do you use